ಮತ್ತೇನೇನು ಸಮಾಚಾರ?
ಹೇಳಬೇಕು, ಏನು ವಾಯ್ಸ್ ಈ ಥರ ಕೇಳಿಸ್ತಾ ಇದೆ?
ಅದಾ, ಬಾತ್ರೂಮಲ್ಲಿದ್ದೀನಿ. ಹೊರಗಡೆ ವಾಯ್ಸ್ ಹೋಗ್ಬಾರ್ದಲ್ಲ, ಫೋನ್ ಮಾತಾಡ್ಬೇಕಾದ್ರೆ ಕೇಳಿಸ್ಕೊತಾರೆ ಅಂದ್ಬಿಟ್ಟು.
ಅಲ್ಲ ಕಣ್ರಿ, ಏನು ಇವಾಗ ಇಷ್ಟು ಭಯ ಪಡ್ತೀರಾ? ಮುಂದೆ ಇನ್ನೇ ಥರ ಭಯ ಪಡಲ್ಲ ನೀವು? ಹಾಂ, ಅಲ್ಲಮ್ಮ, ಈಗಲೇ ಇಷ್ಟೊಂದು ಭಯ ಪಡ್ತಾ ಇದೆಯಾ? ನನ್ನ ಮದುವೆ ವಿಷಯನ ಹೆಂಗೆ ಹೇಳ್ತೀಯ ನೀನು, ನಾನು ಅವನ್ನೇ ಮದುವೆ ಆಗೋದು ಅಂತ?
ಆ ಥರ ಏನಿಲ್ಲಪ್ಪ, ನನಗೇನು ಭಯ ಇಲ್ಲ. ಟೈಮ್ ಬಂದಾಗ ಹೇಳ್ತೀನಿ ನಾನು ಈ ಹುಡುಗನ್ನೇ ಮದುವೆ ಆಗೋದು ಅಂತ. ನಮ್ಮನೇನು ಆ ಥರ ಎಲ್ಲ ಇದು ಮಾಡೋಕ್ಕಿಲ್ಲಪ್ಪ, ಒಪ್ಕೋತಾರೆ. ನನ್ನ ಇಷ್ಟಪಟ್ಟವ್ರೆ ಅಂದ್ರೇ ಅವ್ರಿಗೆ ಆಶ್ಚರ್ಯ ಆಗೋಯ್ತದೆ ನಿಜವಾಗ್ಲೂ. ನಂಗೆ ಇನ್ನೂ ನಂಬಕ್ಕಾಯ್ತಿಲ್ಲ, ನೀವು ನಿಜಕ್ಕೂ ನನ್ನ ಇಷ್ಟಪಟ್ಟಿದ್ದೀರೋ ಇಲ್ಲ ಇಷ್ಟ ಇರೋ ಥರ ಆ್ಯಕ್ಟ್ ಮಾಡ್ತಾಯಿದ್ದೀರೋ ನನಗೊಂದು ಅರ್ಥ ಆಯ್ತಿಲ್ಲ. ನಿಜವಾಗ್ಲೂ ಪ್ರಾಮಿಸ್ ಹೇಳ್ತೀನಿ ಗೊತ್ತಾ.
ಏನಮ್ಮ, ಇನ್ನೂ ನನ್ನ ಮೇಲೆ ನಂಬಿಕೆನೇ ಇಲ್ವಾ? ಹ್ಞೂ ಸರಿ, ನಾಳೆ ಬಾ ನೀನು, ಆಯಿತಾ? ನಾನು ನಿನ್ನ ಜೊತೆ ತುಂಬ ಮಾತಾಡಬೇಕು, ಹಾಗೆ ನೀನು ನೋಡಬೇಕು ಅಂತ ತುಂಬ ಆಸೆ ಆಗ್ತಾಯಿದೆ ನನಗೆ.
ಹಾಂ, ನನಗೂ ಅಷ್ಟೇ, ನೀನು ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ನಿಜವಾಗ್ಲೂ. ನಮ್ಮ ಕಾಲೇಜಲ್ಲಿ ಅಷ್ಟೆಲ್ಲ ಹುಡುಗಿರಿದ್ರು ನೀವು ನನ್ನೇ ಇಷ್ಟಪಟ್ಟಿದ್ದೀರಲ್ಲ, ನಿಜವಾಗ್ಲೂ ನಾನು ಎಷ್ಟು ಲಕ್ಕಿ ಅಲ್ವಾ?
ಹೌದೌದು ಬಿಡಮ್ಮ, ನೀನು ತುಂಬ ಲಕ್ಕಿ. ಹ್ಞೂ, ಅದರಿಂದನೇ ಅಲ್ವಾ ನಾನು ನಿನ್ನ ಇಷ್ಟಪಟ್ಟಿರೋದು. ಏನೋ ಗೊತ್ತಿಲ್ಲ, ನೀನು ನೋಡಿದ ತಕ್ಷಣ ನನಗೆ ಒಂಥರ ಏನೋ ಯಾವುದೋ ಜನ್ಮದ ಋಣಾನುಬಂಧ, ಏಳೇಳು ಜನ್ಮದ ಋಣಾನುಬಂಧ ಅಂತ ಅನಿಸ್ಬಿಡ್ತು. ನಿಜ ಪ್ರಾಮಿಸ್, ನಾನು ಸುಳ್ಳು ಹೇಳಲ್ಲ.
ಹ್ಞೂ, thanks ರೀ. ನಿಜವಾಗ್ಲೂ ನನಗೂ ಅಷ್ಟೇ ನಿಮ್ಮ ಬಗ್ಗೆ ತುಂಬ ಇಷ್ಟ. ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ.
ಏನು ಮದುವೆಗಿಂತ ಮುಂಚೆನೇ ರೀ ಅಂತೆಲ್ಲ ಹೇಳ್ತಿದ್ಯಾ?
ನಾನು ಮನ್ಸಲ್ಲಿ ಮದುವೆ ಆಗ್ಬಿಟ್ಟಿದ್ದೀನಿ. ಯಾವಾಗ ನೀವು ಅವತ್ತು ಪ್ರಪೋಸ್ ಮಾಡಿದ್ರು ಅವತ್ತೇ ನಾನು ನಿಮ್ಮ ಮದುವೆ ಆಗ್ಬಿಟ್ಟೆ ಗೊತ್ತಾ. ಏನಪ್ಪ ಅಂದರೆ ಎಲ್ಲರನ್ನೂ ಒಪ್ಪಿಸ್ಬಿಟ್ಟು ಎಲ್ಲರೂ ಗೊತ್ತಾಗಂಗೆ ಮದುವೆ ಆಗಬೇಕು ಅಷ್ಟು ಬಿಟ್ಟರೆ ಮನ್ಸಲ್ಲಿ ನಾನು ಯಾವತ್ತೂ ಮದುವೆ ಆಗ್ಬಿಟ್ಟೆ. ನಾನು ಸಾಯೋ ತನಕನೂ ನಿಮ್ಮನ್ನ ತುಂಬ ಪ್ರೀತಿಸ್ತೀನಿ ರೀ.
ಏನು ಇಷ್ಟೊಂದು ತುಂಬ ಮುದ್ದು ಮುದ್ದಾಗಿ ಮಾತಾಡ್ತೀಯ?
ಸರಿ ಸರಿ, ನಾಳೆ ಬರ್ತೀನಿ ನಾನು, ಆಯಿತಾ?
ಹ್ಞೂ ಸರಿ, ಓಕೆ. ಹಾಂ ಸರಿ, ಮತ್ತೆ ಮಾಡು.
ಹ್ಞೂ ಆಯಿತು. ಓಕೆ, ನೀವೇನು ಮಾಡ್ತಾಯಿದ್ರಿ? ನಂದಿರಲಿ, ನೀನು ಯಾರು ಕೊಟ್ಟು ಫೋನ ಮಾತಾಡ್ತಿದ್ದೆ? ನಮ್ಮ ಫ್ರೆಂಡ್ ಫೋನ್ ಮಾಡಿದ್ಲು, ಕತ್ ಕೇಳಿಸ್ಕೊತಾರೆ ನಿಂತಿದ್ರಾ? ನಿಮ್ಗೇನು ಅದೇ ಕೆಲಸ ನಿಮಗೆ ಮಾಡೋ ಕೆಲಸ ಇಲ್ವಾ ನಿಮಗೆ ಮನೇಲಿ? ಅಲ್ಲ, ಕಾಮನ್ ಸೆನ್ಸ್ ಇಲ್ವತ್ತೆ ನಿಮಗೆ? ಏನಕ್ಕೆ ಹಂಗೆ ನೀವು ನನ್ನ ರೂಮ್ ಒಳಗಡೆ ಬರಬೇಡಿ ನೀವು. ಹಂಗಲ್ಲ ತೇಜು, ನೀನು ಯಾಕೆ ಫೋನ ತಗೊಂಡೋಗಿ ಬಾತ್ರೂಮಲ್ಲಿ ಮಾತಾಡಬೇಕು ಅನ್ನೋದು ಏನಿದ್ದು ರೂಮಲ್ಲಿ ಜಾಗಿರ್ಲಿಲ್ವಾ? ಯಾಕೆ ಕೊಟ್ಟು ಮಾತಾಡ್ತಿದ್ದೆ ನೀನು? ಹಾಂ, ಯಾರು ಕೊಟ್ಟು ಮಾತಾಡ್ತಿದ್ದೀನಿ ನೀನು? ಹಿಂಗೆ ಬುದ್ಧಿ ಕಲಿಯೋದು? ಕಾಲೇಜ್ಗೆ ಓದಕ್ಕೆ ಅಂತ ಕಳ್ಸಿದ್ರೆ ನಿನ್ನ ಹಿಂಗೆಲ್ಲ ಮಾಡ್ಕೊಬಾ ಅಂತ ಹೇಳಿದಾರ? ಅದಕ್ಕೆ ಅಲ್ಲಿ ಬಿಗೆ ಹಿಡಿದು ಮಾತಾಡಿ ನೀವು. ಯಾರು ಹೇಳಂಗೆ ಹೇಳ್ತಾ ಇದ್ದೀರಿ ನೀವು? ಏನು ಕಂಡಿದ್ದೀರಿ ನೀವು? ನಾನು ಮಾತಾಡಿದ್ದು ಯಾರು ಅಂತ ನಿಮ್ಗೆ ಗೊತ್ತಾ? ಗೊತ್ತಾ ಹೇಳಿ, ಗೊತ್ತಿದ್ರೆ ಹೇಳಿ. ನೀವು ಇಂಥರ್ ಕೊಟ್ಟು ಮಾತಾಡ್ತೇನೆ ನೀನು ಅಂದ್ಬಿಟ್ಟು ಏನಕ್ಕೆ ಹಿಂಗೆಲ್ಲ ಮಾತಾಡ್ತೀರಿ ನೀವು? ಪರವಾಗಿಲ್ಲ, ನೀವೇ ಚೆನ್ನಾಗಿ ಮಾತಾಡ್ತೀರಿ ನೀವು. ಏಯ್ ಬಾಯ್ ಕಟ್ಸ್ಬೇಡ ನೀನು. ಯಾರು ಕೊಟ್ಟು ಫೋನಲ್ಲಿ ಬಾತ್ರೂಮ್ಗೆ ಹೋಗಿ ಮಾತಾಡ್ಬೇಕು ಅನ್ನೋದು ಏನಿದ್ದು ನಿನಗೆ? ಯಾಕೆ ಮಾತಾಡಿಯ ನೀನು? ಇವೇನಂತ ಕೇಳಕ್ಕೆ ನೀನು ಯಾರು? ಹಾಂ, ನಾನು ನಿಮ್ಮ ಅತ್ತಿಗೆ ಆಗಿರೋದಕ್ಕೆ ಕೇಳ್ತಿರೋದು, ಕೇಳೋ ಅಧಿಕಾರ ಇರೋದಕ್ಕೆ. ನೋಡು, ಇವತ್ತಿನ ಕಾಲದಲ್ಲಿ ಹುಡುಗರುಗಳು ಸರಿಯಾಗಿರಕ್ಕಿಲ್ಲ. ಸುಮ್ಮನೆ ನಿನ್ನ ಜೀವನ ನೀನು ಹಾಳು ಮಾಡ್ಕೋಬೇಡ. ನಾನು ಹುಡುಗರು ಕುಟ್ಟೇನು ಮಾತಾಡ್ತಾ ಇಲ್ಲ. ಸುಮ್ಮನೆ ಇಲ್ದೋದೆಲ್ಲನೂ ಕ್ರಿಯೇಟ್ ಮಾಡಬೇಡಿ ನೀವು. ಬಂತವಿಂದ ನಂಗೆ ನೆಮ್ಮದಿ ಇಲ್ಲ. ನಮ್ಮಮ್ಮ ನನ್ನ ಕೂಟ್ ಮಾತಾಡ್ತಾನೆ ಇಲ್ಲ ಸರಿಯಾಗಿ. ಸುಮ್ಮನೆ ನನ್ನ ಜೀವನ ಎಲ್ಲ ಅರ್ಧ ಹಾಳು ಮಾಡ್ತಿರೋದು ನೀವು. ಅಲ್ಲ, ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ನನ್ನ ಇಷ್ಟ, ನನ್ನ ಲೈಫು, ನೀವೇ ಅವ್ರು ಕೇಳೋಕ್ಕೆ? ನನಗೆ ಗೊತ್ತು ಹೆಂಗಿರ್ಬೇಕು ಅಂತ. ಯಾವ ಕೈಲೂ ಹೇಳ್ಸ್ಕೊಂಡು ಬಾಳ್ಬೇಕಾಗಿಲ್ಲ ನಾನು. ಏನು ಎಂತ ಅನ್ನೋದು ನನಗೂ ಗೊತ್ತು, ಚೆನ್ನಾಗಿ ತಿಳ್ಕೊಂಡಿದ್ದೀನಿ ಜೀವನದ ಬಗ್ಗೆ. ಜೀವನದ ಪಾಠವ ನೀವು ನನ್ನ ಹತ್ರ ಹೇಳಿ ನನಗೆ ಹೇಳ್ಕೊಡ್ಬೇಕಾಗಿಲ್ಲ. ನೀವು ನ್ಯಾಯ ಕಲ್ತ್ರೆ ಸಾಕು ನೀವು. ನನಗೇನು ಹೇಳ್ತೀರಿ ನೀವು? ಮೊದಲು ನೀವು ನ್ಯಾಯವಾಗಿರೋದು ಕಲೀರಿ. ಅಲ್ಲ, ಅಮ್ಮನಿಗೂ ಮಗಳಿಗೂ ತಂದಾಕ್ಬಿಟ್ಟು ತಮಾಷೆ ನೋಡ್ತಾ ಕುಂತಿದ್ದೀರಿ. ನಮ್ಮ ಅಮ್ಮ ಅಷ್ಟು ಇಷ್ಟಪಡ್ತಿತ್ತು ನನ್ನ, ಈಗ ನಿಮ್ಮಿಂದ ನಮ್ಮ ಅಮ್ಮ ಮಾತಾಡ್ದಂಗೆ ಆಗದೆ. ತಿರ್ಗಾ ಏನು ಮಾತಾಡಿರಿ ನೀವು? ಏನು ಮಾತಾಡಿರಿ ನೀವು? ಅಲ್ಲ, ನಾಚಿಕೆ ಮಾನ ಮರ್ವದಿ ಏನಾದ್ರು ಇದ್ದೀರ ನಾನು ಕೊಟ್ಟು ಮಾತಾಡ್ತಿದ್ದಿಲ್ಲ ನೀವು.
ನೋಡು ತೇಜು, ಹಿಂಗೆಲ್ಲ ಮಾತಾಡಬೇಡ ನೀನು, ನನ್ನ ಕೋಪ ಬರ್ತದೆ ನನಗೆ. ಏನಿಗೆ ಮಾತಾಡ್ತಿದ್ದೀನಿ ನೀನು? ನೀನು ಒಬ್ಳೆ ನಾ ಮಾತು ಕಲ್ತಿರೋಳು, ನನಗೂ ಮಾತು ಬರ್ತದೆ. ಯಾರು ಕೊಟ್ಟು ಫೋನ ಮಾತಾಡ್ತಿದ್ದೆ ಹೇಳು. ಹೇಳಿಲ್ಲ ಅಂದ್ರೆ ಮಾವನ ಗೊತ್ತಾಗ ಹೇಳ್ಬೇಕಾ ಹೇಳು. ಫ್ರೆಂಡ್ ಜೊತೆ ಮಾತಾಡ್ತಿದ್ದೆ, ನೀವು ಯಾರು ನಾನು ಕೇಳಕ್ಕೆ? ನಾನು ಯಾರು ಬರಬೇಡಿ ನನ್ನ ಸುದ್ದಿಗೆ. ನನ್ನ ಫ್ರೆಂಡ್ ಜೊತೆ ನಾನು ಮಾತಾಡ್ತಿದ್ದಿದ್ದು, ನಾನೇನು ಬೇರೆ ಯಾವ ಥರದಲ್ಲೂ ಇಲ್ಲ ನಾನು. ನೋಡು ತೇಜು, ನನ್ನ ಮಾತೆ ಕೇಳು ನೀನು. ಇವತ್ತೊಂದು ಪ್ರಪಂಚ ತುಂಬ ಕೆಟ್ಟದು ಕಣೆ, ಭಾಳ ಕೆಟ್ಟ ಜನಗಳು ಇವಾಗ. ನಂಬಕ್ಕೆ ಯಾರು ನಂಬಕ್ಕೆ ಹೋಗ್ಬಾರ್ದು ಸುಲಭವಾಗಿ. ನೀನು ಅಷ್ಟೇ, ಯಾರು ನಂಬೇಡ. ಜೀವನದಲ್ಲಿ ಭಾಳ ಕಷ್ಟ ಐತೆ ಇವತ್ತಿನ ಪರಿಸ್ಥಿತಿ, ಅರ್ಥ ಮಾಡ್ಕೋ. ಎದ್ದು ಬಿದ್ದು ಟಿ ವಿ ಫೋನೆಲ್ಲ ನೋಡ್ತಾ ಇರ್ತೀವಿ ತಾನೆ, ಯಾವ್ಯಾವ ಥರ ಮೋಸಗಳು ಆಯ್ತವೆ ಅಂದ್ಬಿಟ್ಟು, ಅದರಿಂದ ಹೇಳ್ತಿರೋದು. ಪರವಾಗಿಲ್ವಲ್ಲ, ಪರವಾಗಿಲ್ಲ. ನೀವೇ ಏನೇನು ಕಲಿಪಿಲಿ ಊಟಿಸ್ಕೊಂಡು ನಿಮ್ಮ ಮನ್ಸಲ್ಲಿ ಏನು ಬರ್ತದೆ ಅದೆಲ್ಲ ನನಗೆ ಹೇಳಕ್ಕೆ ಬರಬೇಡಿ. ಅದಕ್ಕೆ ನೀವು ನಾನು ಅಂತ ಲೋಫರ್ ಬುದ್ಧಿ ಕಲ್ತೂ ಇಲ್ಲ, ಕಲಿಯೋಕ್ಕೂ ಇಲ್ಲ. ಹುಷಾರು, ಇನ್ನೊಂದ್ಸತಿ ಈ ಥರ ಮಾತ್ಕೊಳ ಮಾತಾಡಕ್ಕೆ ಬರಬೇಡಿ ನೀವು ನನಗೆ. ನಿಮ್ಮ ಮಾತ ವಾಪಸ್ ತಗೊಳ್ಳಿ ನೀವು. ನೀವೇ ಸರಿಯಲ್ಲ ಮಾತು ಕಲ್ತಿರೋ, ನನಗೂ ಬರ್ತದೆ. ಏನಿಂಗ್ ಅಂತ ಇದ್ದೀರಿ ನೀವು ಅನ್ನೋ ಹಂಗನ್ನೋ ನಿಮ್ಮ ಮಾತನ್ನ ಅರ್ಥ ಏನು? ನಾನು ಸರಿಲ್ಲ ಅಂತನಾ? ನೀನು ಸರಿಲ್ಲ ಅಂತ ಹೇಳಿಲ್ಲ ನಾನು. ನಾನು ಹೇಳ್ತಿರೋದು ಇವತ್ತು ಪ್ರಪಂಚ ಸರಿಲ್ಲ, ನೀನು ಹುಷಾರಾಗಿರು ಅಂತ. ನಾನು ಹೆಂಗಿರ್ಬೇಕು ಏನು ಅನ್ನೋದು ನನಗೆ ಗೊತ್ತು, ನಿಮ್ಮ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ಆಯ್ತಾ? ಜಾಸ್ತಿ ಓವರಾಗಿ ಆಡಕ್ಕೆ ಬರಬೇಡಿ ನನ್ನ ಜೊತೆ ನೀವು. ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲಿ ಇದ್ರೆ ಸಾಕು ನೀವು. ಅತಿಯಾಗಿ ಆಡಕ್ಕಂತೂ ಬರ್ನೇ ಬಿಡಿ ನೀವು ನನ್ನ ಕುಟೆ. ಜಾಸ್ತಿ ಮಾತು ಕಿತ್ತಾಡಕ್ಕೆ ಬರಬೇಡಿ ನೀವು. ನಿಮ್ದು ಎಷ್ಟು ಕೆಲಸ ಇದೆ ಅಷ್ಟು ನೋಡ್ಕೊಂಡು ಹೋಗಿ, ನನಗೇನು ಬುದ್ಧಿ ಹೇಳಕ್ಕೆ ಬರಬೇಡಿ ನೀವು. ತೇಜು, ಯಾಕೆ ಮಗ? ಅಯ್ಯೋ ಏನೂ ಇಲ್ಲ ಅತ್ತೆ, ಅದು ಫೋನಲ್ಲಿ ಮಾತಾಡ್ತಿದ್ಲದ ಯಾರು ಕೊಟ್ಲು ಬಾತ್ರೂಮಲ್ಲಿ, ಅದಕ್ಕೇನೆ ಯಾರು ಕೊಟ್ಟು ಮಾತಾಡ್ತಿದ್ದೆ ನಿನಗೆ ಜಗಳ ಮಾಡ್ಕೊ ಹೋಯ್ತಾವಳೆ. ಯಾವ ಕೊಟ್ಲಾರು ಮಾತಾಡ್ಲಿ ಬಾ ಅಂತ ಫ್ರೆಂಡ್ಗಳ್ನ ಅಂತೇವ್ರನ್ನೇ ಮಾಡ್ಕೊಂಡವಳೆ ಕತೆ ಇವಳು. ಇವಳೇನು ಸಾಮಾನ್ಯದಳಲ್ಲ ಕತೆ ಇವಳು. ಅದೇನು ಸಂಘಗಳಿಂದ ಸನ್ಯಾಸಿ ಕೆಟ್ಟ ಅನ್ಕೊಂಡು ಅವತಾರಗಳು ಆಡ್ತಾಳೆ ಬಾ, ಏನಾದ್ರು ಮಾಡ್ಕೊಳ್ಳಿ, ಮಾತಾಡ್ಬೇಡ. ಯಾಕೆ ಕಯ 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 ಅಂತ ಕುಂತಾವಳೆ. ಅದೇನು ಕೇಳಿ ಬಂದಿರೋದು ಹಂಗೆ ಹಂಗೆ ಆಡ್ತಾ ಕುಂತಾಳೆ. ಏನೋ ಮಾತಾಡ್ತಿದ್ಲೆ ನಾವು ಫ್ರೆಂಡ್ಗಳು ಕುಟ್ಟಕತ್ ಬವ, ಇನ್ಯಾರು ಫೋನ್ ಮಾಡಕ್ಕೆ ಬಂದಾರ ಅವಳಿಗೆ? ಹಂಗಲ್ಲ ಅತ್ತೆ, ಬಾತ್ರೂಮ್ಗೆ ಹೋಗಿ ಮಾತಾಡ್ಸ್ಬೇಕು ಮಾತಾಡ್ಬೇಕು ಅನ್ನೋದೇನಿದೆ ಹುಡುಗಿ ಫ್ರೆಂಡ್ ಆಗಿದ್ರೆ ಏಳು ಮಕ್ಕ ಹುಡುಗರು ಮಾಡ್ತಾರೆ ಬಾ. ಹುಡುಗರು ಬೇರೆ ಫೋನ್ ಮಾಡ್ತಿದ್ರೆ ನೀನು ಸರಿ ಕೇಳಿಸ್ಕೊಂಡಿಲ್ಲ ಕತೆ. ಅದು ಬಾಯ್ ಮಾಡಕತ್ ಕೇಳಕ್ಕಿಲ್ಲ ಬಾ. ಫ್ರೆಂಡ್ಗಳಂದ್ರೆ ಹುಡುಗಿರ್ ಕತ್ ಮಾಡೋದು. ಅವಳಿಗೆ ಯಾರು ಗಂಡಸರು ಫ್ರೆಂಡ್ ಇಲ್ಲ ಕಣವ, ಇಲ್ಲ ಕತ್ ಬಾ. ಸರಿ ಅತ್ತೆ ಆಯಿತು. ಮತ್ತೆ ನಾನು ಹೇಳೋದೇನು ಅವಳ ಮೇಲೆ ನನಗೆ ದ್ವೇಷ ಅಲ್ಲ, ನಾನು ಅವಳ ಜೀವನದಲ್ಲಿ ಚೆನ್ನಾಗಿರ್ಬೇಕು ಅನ್ನೋದು ನನ್ನ ಆಸೆ ಅಷ್ಟೇ. ನನ್ನ ಆಜ್ಞೆ ಅಂದರೆ ನನ್ನ ಗಂಡಂಗೆ ಮಾತ್ರ ತಂಗಿ ಅಲ್ಲ, ನನಗೂ ತಂಗಿ ಇದ್ದಂಗೆ ಅಲ್ವಾ, ಅದಕ್ಕೋಸ್ಕರ ಹೇಳೋದು. ಇವತ್ತಿನ ಪ್ರಪಂಚ ಹೆಂಗದೆ ಅಂತ ನಿಮಗೆ ಗೊತ್ತಲ್ಲ, ಯಾವ್ಯಾವ ಥರ ಈ ಫೋನು ಟಿ ವಿ ನೋಡಿದ್ರೆ ನ್ಯೂಸ್ ನೋಡಿದ್ರೆ ಭಯ ಆಯ್ತದೆ. ಹಾಗೆ ಇವತ್ತು ಭಾಳ ಮೈಯೆಲ್ಲ ಕಣ್ಣಾಗಿದ್ರು ಸಾಲದು ಅಂಥದ್ರಲ್ಲಿ ಎಲ್ಲಿ ಎಡಗ್ಬಿಟ್ಟಳು ಅನ್ನೋದೊಂದು ಭಯ ಕಾಣತ್ತೆ. ಏ ಬಾಯ್ ಮಾಡ್ತಾಳೆ ಅಷ್ಟು ಬಿಟ್ರೆ ಅಂತೆ ಬುದ್ಧಿ ಇಲ್ಲ ಕಣವ, ಅಂತೆ ಬುದ್ಧಿ ಇಲ್ಲ ಕತ್ ಬಾ. ಅಂತೆ ಬುದ್ಧಿನ ಕಲ್ತಿದ್ರೆ ಇಷ್ಟೊತ್ತಿಗೆ ಲವ್ವು ಪವ್ವು ಅಂತ ಮಾಡ್ಕೊಂಬಂದಿದ್ರೆ ಮದುವೆನೇ ಮಾಡ್ಬಿಡವು. ಯಾರು ಲವ್ ಮಾಡೋರು ಇದನ್ನ ಬಾ. ಏನು ನೋಡೋಕ್ಕೆ ಭಾಳ ಗಮನಗಳು ಅದಕ್ಕೆ ಮಾಡ್ತಾರೆ ಕತೆ. ಆಳ್ಗರಿದ್ ನಮ್ನ ಏನು ಹೊಟ್ಟೆ ಉಸ್ ಮಟ್ಟೆ ಕಟ್ತದೆ. ಎಲ್ಲೋ ಪೆಣ್ಗಿನ ಕೈಲಿ ಮಾತಾಡ್ಕೊಂಡಳೇನೋ ಅವ್ರ ಸುದ್ದಿಗೆ ಹೋಗ್ಬಿಡಕನವ, ಏನಾದ್ರು ಮಾಡ್ಕೊಳ್ಳಿ. ಮಾತ್ಕೆ ತಾಳ್ಬೇಡ ಸುಮ್ಮನೆ ಜಗಳಕ್ಕೆ ಜಗಳಕ್ಕೆ ಮರು ಅಂತಾಳೆ, ಜಗಳಕ್ಕೆ ಬೀಳ್ತಾಳೆ ತೆಗೆ. ಏನಾದ್ರು ಮಾಡ್ಕೊಳ್ಳಿ, ಏನು ಮಾತಾಡಕ್ಕೆ ಹೋಗ್ಬೇಡ ನೀನು. ಸರಿ ಅತ್ತೆ ಆಯಿತು, ತಪ್ಪು ತಿಳ್ಕೊಬಿಡಿ ಅತ್ತೆ, ನಾನೇನು ಅವಳು ನನ್ನ ಮಂದಿನ ನೋಡಲಿಲ್ಲ. ಸರಿ ಆಯಿತು ಬಾ, ಅದಕ್ಕೆ ತಲೆಗೆಡ್ಸ್ಕೊಂಡಿಯ ನೀನು? ಬಾ, ಎಲ್ಲ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬಾರ್ದು ಕಣವ. ಹ್ಞೂ ಬಾ, ನಾನೇನು ಅನ್ಕೊಳಕಿಲ್ಲ. ಅಯ್ಯೋ ಯಾಕಂದ್ರೆ ಮರೋ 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 ಅಂತಾಳೆ. ಯಾವ್ದಾರ ಒಂದು ದೇವಸ್ಥಾನಕ್ಕೆ ಹೋಗಿ ಒಂದು ತಾಯ್ತಾರ ತಂದು ಕಟ್ಟಬೇಕು. ಜಗಳಕ್ಕೆ ಏನು ಹೆಂಗಾಡ್ತಾವಳು ನೋಡಲಿ. ಅಲ್ಲಿ ಹೋಗಲಿ, ನಿಮ್ಮ ಮಾವನಿಗೆ ಊಟವಂತೆ ಹುಯ್ ಕೊಡಗವ. ಹ್ಞೂ ಸರಿ ಅತ್ತೆ ಆಯಿತು. ನೋಡು, ನಿನ್ನ ಸೊಸೆಗೆ ಎಷ್ಟರಲ್ಲಿ ಇರ್ಬೇಕು ಅಷ್ಟು ಇರಕ್ಕೆ ಕೇಳು. ನಾನು ಸುದ್ದಿಗೆ ಬಂದು ನಾ ಸುಮ್ಕೆ ಇರಕ್ಕಿಲ್ಲ. ಲೇ, ಯಾರು ಕೊಟ್ಟು ಮಾತಾಡ್ತಿದ್ದೆ ನೀನು ಬಾತ್ರೂಮ್ಗೆ ಹೋಗಿ ನೀನು? ಹಾಂ, ನನ್ನ ಫ್ರೆಂಡ್ ಜೊತೆ ಮಾತಾಡ್ತಿದ್ದೆ ಕಣಮ್ಮ. ಹಂಗಾರೆ ಫ್ರೆಂಡ್ಗಳು ಕೊಟ್ಲು ಫೋನಲ್ಲೂ ಮಾತಾಡಂಗಿಲ್ವಾ ನಿಮ್ಮ ತಾವು? ಇದೊಳೆ ಸರಿ ಆಯ್ತು ನಿಮ್ದೊಳೆ ಬಣ್ಣೆ ಹಂಗಲ್ಲ ಕಣವ, ನಾನು ಹೇಳೋ ದೋಸೆ ಅರ್ಥ ಮಾಡ್ಕೋ. ಏ ನೀನೇ ಸರಿಯಲ್ಲ ಮಾತು ಕಲ್ತಿರೋಳು, ಅದು ಯಾಕೋಟಿಯಾಗಿ ಮಾತಾಡೋದು ಕಲಿ ನೀನು. ಏ ಗಾಬರಿ ಹಾಕಿಲ್ವಾ ಹಂಗೆ ರೂಮ್ ಒಳಗೆ ಹೋಗಿ ಬತ್ಲು ಬಾತ್ರೂಮ್ಗೆ ಹೋಗಿ ಮಾತಾಡ್ತಿದ್ರೆ ಅದಕ್ಕೆಲ್ಲ ಕೇಳೋಳೆ. ಇಲ್ಲ ಕಣಕ್ಕೆ ನನ್ನ ಫ್ರೆಂಡ್ ಮಾಡಿದ್ಲು ಅಂತ ಅಂದ್ಬಿಟ್ಟು ಮುಗ್ದೋಯ್ತು. ಅದಕ್ಕೆ ಹಿಂಗೆ ಅಡಿಗೆ ನೀನು ಏನು ಒಳ್ಳೆ ಎಲ್ಲಕ್ಕೂ ಕೈಯ ಕೈ ಅಂತಿಲ್ಲ, ಅವ್ಳು ಕಂಡ್ರೆ ಹಾಕಿಲ್ವಲ್ಲ ನೀನು? ಅವ್ವ ತಾಯ್ದಿರ ನಿಮಗೆ ಮಗಳಿಗಿಂತವ ಸೊಸೆನೇ ಹೆಚ್ಚಾಗೋಳೆ ನಿನಗೆ. ಏನು ಈಗ ಕೇಳ್ಗಾಲ್ಕ ನಾಯಿ ಮೊಟ್ಟೆ ಇತ್ತು ನಂಗೆ ಈಗ ಬುದ್ಧಿ ಬಂದ್ಬಿಟ್ಟದ ನಿನಗೆ. ಒಳ್ಳೆ ಬುದ್ಧಿ ಮೊದಲು ಇತ್ತಿತ್ತಿಲ್ಲ ಒಳ್ಳೆ ಬುದ್ಧಿ, ಈಗ ಒಳ್ಳೆ ಬುದ್ಧಿ ಬಂದ್ಬಿಟ್ಟದಲ್ಲ, ಅದಕ್ಕೆ ಆಡ್ತೀಯೇ. ಸುಮ್ಮನೆ ಇರಮ್ಮ ನೀನು, ನನ್ನ ತಲೆ ತಿನ್ಬೇಡ ನೀನು. ಓ ಸರಿ ಬಿಡವ ಆಯಿತು, ನೀನು ಅಷ್ಟೇ ನನ್ನ ತಲೆನೂ ತಿನ್ಬೇಡ ನೀನು. ನನಗೆ ಸುಮ್ಮನೆ ಕೋಪ ತೋರಿಸ್ಬೇಡ, ಏನಾದ್ರು ಮಾಡ್ಕೋಗಿ ಹೋಗಿ. ನಿಮ್ಗಳು ಕುಟ್ಟೆಲ್ಲ ಹೊಡ್ದಾಡೋಕ್ಕಾಗಕ್ಕಿಲ್ಲ ನನ್ನ ಕತೆ. ಹೇಳ್ದಷ್ಟೇ ಕೇಳಬೇಕು ಮಕ್ಕಳು, ಏನು ಹೇಳಿದ್ರು ಇಂತಿರಿಕ ಮಾತಾಡೋದು ಇಂತಿರಿಕ ಮಾತಾಡೋದು. ಏನಂಗೆ ನೀವೇ ಸರಿ ಅತ್ತಾಗೆ. ಒಲೆ ಅಡುಗೆ ಆಗದೆ ಊಟ ಇಕ್ಕಿಸ್ಕೊಂಡು ಒಲೆ, ನನಗೆ ಬೇಕಾದ ನಾನು ಉಣ್ತೀನಿ. ಅವಳಿಗೆ ಹೇಳು, ನಾನು ಸುದ್ಗಿದ್ದಿ ಬಂದ್ರೆ ನಾನು ಮಾತ್ರ ಮನ್ಸಾಕಿರಕ್ಕಿಲ್ಲ ನಾನು ಹೇಳ್ತೇವನಿ. ಅವಳ ಕೆಲಸ ಎಷ್ಟಿದೆ ಅಷ್ಟು ನೋಡ್ಕೊಂಡು ಅವಳು ಇರಬೇಕು. ಅದು ಬಿಟ್ಬಿಟ್ಟು ನಾನು ಸುದ್ಗಿದ್ದಿ ಬಂದ್ಬಿಟ್ರೆ ಮಾತ್ರ ನಾನು ನಿಜವಾಗ್ಲೂ ಸುಮ್ಮನೆ ಇರಕ್ಕಿಲ್ಲ ನಾನು ಹೇಳ್ತೇವನಿ. ಏನು ಎಲ್ಲಕ್ಕೂ ನಂದೆಲ್ಲಿ ಇಡ್ಲಿಕ್ಕೆ ಬಂದ್ಬಿಡ್ತಾಳೆ. ಅವಳ ಕೆಲಸ ಎಷ್ಟು ಅಷ್ಟು ನೋಡ್ಕೊಂಡು ಇರಕ್ಕಿಲ್ಲಮ್ಮ ಅವಳನ್ನ. ನನಗೇನು ಬುದ್ಧಿ ಹೇಳಕ್ಕೆ ಬರೋದು ಬೇಡ, ನನ್ನ ಬಗ್ಗೆ ನನಗೆ ಗೊತ್ತು, ನನ್ನ ಸೇಫ್ಟಿ ನೋಡ್ಕೊಳಕ್ಕೆ ಗೊತ್ತು. ಯಾವ ಕೈಲಿ ಏನು ಬುದ್ಧಿ ಹೇಳಿಸ್ಕೋಬೇಕಾಗಿಲ್ಲ ನಾನು. ಓ ಏನೋ ಅದಕ್ಕೇನೋ ಅಧಿಕಾರ ಚಲಾಯಿಸಕ್ಕೆ ಬರ್ತಾಳೆ ಅವಳ. ಅಧಿಕಾರ ಏನಿದ್ರು ಅವಳು ತಮ್ಮಡಿ ಕಳಕ್ಕೆ ಕೇಳು, ನನ್ನ ಗಂಟ ತರೋದು ಬೇಡ ಅವಳು. ಅಯ್ಯೋ ಆಯಿತು ಹೋಗತ್ತಾಯಿ, ನಾನು ಅವನೇ ಪುಣ್ಯತ್ಕಿತಿ ಹೋಗತ್ತಾಗೆ. ನಿಮ್ಮ ಕುಟ್ಟೆಲ್ಲ ವಾದ ಮಾಡ್ಕೊಂಡು ಹಂಗೂ ನಿಂತ್ಕೊಳಕ್ಕಾಗಿಲ್ಲ ಕತೆ, ಹುಚ್ಚು ಬರ್ಸ್ಬಿಡ್ತಿದ್ದೀರಿ ಕತೆ ಮಾತಾಡಿ ಮಾತಾಡಿ ಮಾತಾಡಿದ್ದೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಅತ್ತಾಗೆ. ಏ ನೀವೇ ಸರಿ ಅತ್ತಾಗೆ, ನಾನು ಸರಿ ಇಲ್ಲ ನಿನಗೆ, ನೀನು ಸೊಸೆನೇ ಸರಿ ಕತ್ಬಿಡು. ಅವಳು ಮಾಡೋದೇ ಸರಿ ಅನ್ಸದೆ ಕತ್ ನಿನಗೆ, ನಾನು ಮಾಡೋ ಸರಿ ಅನ್ಸೋದು ನಿನಗೆ, ನಾನು ಮಾಡೋ ಸರಿ ಅನ್ಸಕ್ಕಿಲ್ಲ, ಅವಳೇ ಮಾಡೋದು ಸರಿ ಅನ್ಸೋದು ನಿನಗೆ. ಮಾತಾಡ್ತವೆ. ಓ ಹೊಟ್ಟೆ ಮಕ್ಳ ಬಗ್ಗೆ ನಂಬಿಕೆ ಇಲ್ಲ ಇವ್ರಿಗೆ, ಊರವ್ರ ಬಗ್ಗೆ ಎಲ್ಲ ನಂಬಿಕೆ ಇದೆ, ನನ್ನ ಬಗ್ಗೆ ಮಾತ್ರ ನಂಬಿಕೆ ಇಲ್ಲ. ಅವಳು ಚಾಡಿ ಹೇಳ್ಬಿಟ್ಲಂತೆ, ಅವಳು ಕೇಳ್ಕೊಂಡು ಕೇಳಕ್ಕೆ ಬಂದವಳೆ ನನ್ನ. ಏನು ದಂಡ ತಕತ್ತಿದ್ರಿ ಅಲ್ಲವ ನೀವು ನನ್ನ ಜೊತೆ? ನಿಮಗೆಲ್ಲ ಕೇಳಿ ಬಂದ್ಬಿಟ್ಟದ ಅದಕ್ಕೆ ಹಿಂಗೆ ಆಡ್ತಾ ಇದೆಯೇ? ಅಲ್ಲ ಅವಳು ಹೇಳಿದ್ರಲ್ಲ ಏನು ತಪ್ಪಿದದು? ನನ್ನ ಆದ್ನಿ ಚೆನ್ನಾಗಿರ್ಲಿ ಅಂತಲ್ವ ಅವಳು ಕೇಳಿ ಹೇಳಿರೋದು. ಅವಳು ಹೇಳೋದು ಬೇಡ, ನೀನು ಕೇಳೋದು ಬೇಡ, ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.